Basava ಟಿವಿಯ ಸಮಸ್ತ ವೀಕ್ಷಕರಿಗೂ ಶರಣು ಶರಣಾರ್ಥಿ. ಬಸವ ಟಿವಿಯ ಯೋಗ ಮತ್ತು ನಿಸರ್ಗ ಚಿಕಿತ್ಸಾ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಹಿಂದಿನ ಕಾರ್ಯಕ್ರಮದಲ್ಲಿ ಯೋಗ ಅಂದ್ರೇನು, ಯೋಗದ ವ್ಯಾಖ್ಯಾನಗಳು, ಯೋಗವನ್ನು ಯಾಕೆ ಮಾಡಬೇಕು ಮುಂತಾದ ವಿಷಯಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ದಿನ ಅಷ್ಟಾಂಗ ಯೋಗದ ಬಗ್ಗೆ ಸ್ವಲ್ಪ ವಿವರವಾಗಿ ತಿಳಿದುಕೊಳ್ಳೋಣ. ಅಷ್ಟಾಂಗ ಯೋಗ ಅಂದರೆ ನಾ ಹಿಂದಿನ ಕಾರ್ಯಕ್ರಮದಲ್ಲಿ ಹೇಳಿದಂತೆ ಯಮ, ನಿಯಮಾಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಅದ್ರ ಬಗ್ಗೆ ಯಮ ಅಂದ್ರೇನು, ನಿಯಮ ಅಂದ್ರೇನು ಹೇಳಿದ್ದೇನೆ. ಒಟ್ಟಿನಲ್ಲಿ ಯಮ ನಿಯಮಗಳು ನೈತಿಕ ಶಿಕ್ಷಣವನ್ನು ಹೇಳಿದರೆ, ಆಸನ ಪ್ರಾಣಾಯಾಮಗಳು ಶಾರೀರಿಕ ಶಿಕ್ಷಣವನ್ನು ನೀಡುತ್ತವೆ. ಪ್ರಾಣಾಯಾಮ ಮತ್ತು ಪ್ರತ್ಯಾಹಾರಗಳು ಮನಸ್ಸಿನ ಹಿಡಿತ ಸಾಧಿಸಲು ಸಹಾಯ ಮಾಡಿದರೆ, ಧಾರಣ, ಧ್ಯಾನ, ಸಮಾಧಿಗಳು ಆಧ್ಯಾತ್ಮದತ್ತ ಕೊಂಡೊಯ್ಯುತ್ತವೆ. ಇವುಗಳನ್ನು ಒಂದೊಂದಾಗಿ ನೋಡೋಣ. ಮೊದಲಿಗೆ ಯಮ. ಯಮ ಅನ್ನುವುದು ಸಾಮಾಜಿಕ ಶಿಕ್ಷಣವನ್ನು ಹೇಳುತ್ತದೆ. ನಾನು ಹಿಂದಿನ ಕಾರ್ಯಕ್ರಮದಲ್ಲೇ ಹೇಳಿದಂತೆ ನಾವು ಸಮಾಜದಲ್ಲಿ ನಮ್ಮ ನಡವಳಿಕೆ ಹೇಗಿರಬೇಕು ಎನ್ನುವುದನ್ನು ಯಮ ತಿಳಿಸುತ್ತದೆ. ಅದರಲ್ಲಿ ಅಹಿಂಸಾ, ಸತ್ಯಾಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹ, ಯಮಃ, ಇದು ಯಮದ ಒಂದು ಸೂತ್ರ. ಅಹಿಂಸೆ ಅಂದರೆ ನಾವು ಹಿಂಸೆಯನ್ನು ಮಾಡಬಾರದು, ಬೇರೆಯವರಿಗೆ ನೋವಾಗುವಂತೆ ನಮ್ಮ ನಡೆ ನುಡಿ ಆಚಾರ ವಿಚಾರ ಇರಬಾರ್ದು ಎನ್ನೋದನ್ನ ಈ ಅಹಿಂಸೆ ಹೇಳುತ್ತದೆ. ಅಂದರೆ ಉದಾಹರಣೆಗೆ ಬುದ್ಧ, ನಮಗೆಲ್ಲರಿಗೂ ತಿಳಿದಿರುವಂತೆ ಅಹಿಂಸೆಯನ್ನು ಬೋಧನೆ ಮಾಡಿದವರು ಬುದ್ಧ. BASAVANNA ನವರು ಒಂದು ವಚನದಲ್ಲಿ ಇದನ್ನು ಸುಂದರವಾಗಿ ಹೇಳಿದ್ದಾರೆ. ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯ ನಂತಲ್ಲ ದೊಲ್ಲನಯ್ಯ ಎಂದು BASAVANNA ನವರು ಹೇಳಿದ್ದಾರೆ. ಅಂದರೆ ನಾವು ಬೇರೆಯವರಿಗೆ ನೋವಾಗುವಂತೆ ಹಿಂಸೆ ಮಾಡದೆ ದಯೆ ತೋರಬೇಕು. ಮತ್ತೊಬ್ಬರು ತಪ್ಪು ಮಾಡಿದವಾಗ ಅವರ ಮನಸ್ಸಿಗೆ ನೋವುಂಟು ಮಾಡದೆ ಅವರನ್ನು ಕ್ಷಮಿಸಿ ದಯೆ ತೋರಿಸಬೇಕು ಎಂದು ಹೇಳಿದ್ದಾರೆ. ಎರಡನೆಯ ಹಂತ ಸತ್ಯ. ಸತ್ಯವನ್ನೇ ಹೇಳಬೇಕು. ನಾವು ಯಾವಾಗಲೂ ಸುಳ್ಳು ಹೇಳಬಾರ್ದು. ನಾವು ಈಗ ಒಂದು ಸುಳ್ಳನ್ನು ಹೇಳಿದರೆ ಯೋಚನೆ ಮಾಡಿ, ಆ ಸುಳ್ಳನ್ನು ಸರಿಪಡಿಸ್ಕೊಳಕ್ಕೆ ಅದ್ರ ಮೇಲೆ ಮತ್ತೊಂದು ಸುಳ್ಳು ಹೇಳ್ತೀವಿ, ಅದನ್ನು ಸರಿ ತೂಗಿಸ್ಕೊಳಕ್ಕೆ ಇನ್ನೊಂದು ಸುಳ್ಳು. ಅವಾಗೇನಾಗತ್ತೆ, ಮನಸ್ಸಿಗೆ ಸಮಾಧಾನವೇ ಇರೋದಿಲ್ಲ, ಯಾವಾಗಲೂ ಟೆನ್ಷನ್ನಲ್ಲೇ ಇರಬೇಕಾಗತ್ತೆ. ಯಾಕೆಂದರೆ ಆ ಸುಳ್ಳು ಹೇಳಿದ್ದೀನಿ, ಈಗ ಅದನ್ನು ಮುಚ್ಕೊಳ್ಳೋಕ್ಕೆ ಇನ್ನೊಂದು ಹೇಳಬೇಕು, ಏನು ಹೇಳಬೇಕು, ಯಾವ ಥರ ಇದರಿಂದ ತಪ್ಪಿಸ್ಕೊಬೇಕು, ಈ ಥರ ಆಲೋಚನೆಗಳಲ್ಲೇ ನಮ್ಮ ಮನಸ್ಸು ಮುಳುಗೋಗ್ಬಿಡತ್ತೆ. ಆದ್ದರಿಂದ ಯಾವಾಗಲೂ ಸುಳ್ಳು ಹೇಳ್ದೇ ಇದ್ದದ್ದನ್ನು ಇದ್ದ ಹಾಗೆ ಹೇಳಿದರೆ ನಮ್ಮ ಮನಸ್ಸು ಶಾಂತವಾಗಿರುತ್ತೆ. ಈ ನಿಜ ಹೇಳಿದವಾಗ ಬೈದರೆ ಬೈಸ್ಕೊಳ್ಳೋದು ಅಥವಾ ಅದನ್ನು ಸರಿಪಡಿಸ್ಕೊಳಕ್ಕೆ ನಮಗೆ ಅವಕಾಶಗಳಿರ್ತವೆ. ಮೊದಲನೇ ನಾವು ಸುಳ್ಳು ಹೇಳ್ದೇ ತಪ್ಪನ್ನು ಒಪ್ಕೊಂಡ್ರೆ ಸರಿಪಡಿಸ್ಕೊಳ್ಳಲು ಅವಕಾಶಗಳಿರುವುದರಿಂದ ಮುಂದೆ ನಾ ತಪ್ಪು ಮಾಡೋದಿಲ್ಲ. ಅದರಿಂದ ಸುಳ್ಳು ಹೇಳಿ ಮಾನಸಿಕ ನೆಮ್ಮದಿಯನ್ನು ಕಳೆದುಕೊಳ್ಳುವುದಕ್ಕಿಂತ ಸತ್ಯವನ್ನು ಹೇಳಿ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಉತ್ತಮ ಅಲ್ಲವೇ? ಇದನ್ನ ನಿಮ್ಗೆ ಸತ್ಯಕ್ಕೆ ಒಂದು ಉದಾಹರಣೆ ಪುಣ್ಯಕೋಟಿ ಗೋವಿನ ಕಥೆಯನ್ನು ನೀವು ಕೇಳಿರ್ಬೋದು. ಹಾಡಿದೆ ಗೋವಿನ ಹಾಡು ಅಂತೇಳಿ. ಆ ಹಸು ತಾನು ಹೇಳಿದ ಮಾತಿಗೆ ವಾಪಸ್ಸು ಹುಲಿಯ ಹತ್ರ ಹೋಗೋ ಕಥೆಯನ್ನು ನಾವು ಕೇಳಿದ್ದೇವೆ. ಅದೇ ರೀತಿ ಸತ್ಯ ಹರಿಶ್ಚಂದ್ರ ನಾವೆಲ್ಲರಿಗೂ ತಿಳಿದಿದೆ. ಸತ್ಯ ಅಂದ ಒಡನೆಯೇ ನಮ್ಮ ಮನಸ್ಸಿಗೆ ಬರುವುದು ಸತ್ಯ ಹರಿಶ್ಚಂದ್ರ. ಇದನ್ನು ಸಹ ಒಂದು ವಚನದಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದಾರೆ. ದೇವಲೋಕ ಮರ್ತ್ಯಲೋಕವೆಂಬುದು ಬೇರೆ ಮತ್ತುಂಟೆ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ಭಕ್ತರಂಗಳವೇ ವಾರಣಾಸಿ, ಕಾಯಕವೇ ಕೈಲಾಸ. ನೋಡಿ ಎಷ್ಟು ಸುಂದರವಾದ ವಚನ. ಸತ್ಯವನ್ನು ನಾವು ಹೇಳಬೇಕು ಎನ್ನುವುದನ್ನು BASAVANNA ನವರು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಇದು ಸತ್ಯವನ್ನೇ ನಾವು ನುಡಿಯಬೇಕು. ಇನ್ನು ಯಮದಲ್ಲಿ ಮೂರನೆಯ ಹಂತ ಆಸ್ತೇಯ, ಅಂದರೆ ಕಳ್ಳತನ ಮಾಡಬಾರ್ದು. ನಾವು ಯಾರದೇ ವಸ್ತುಗಳಿಗೆ ಆಸೆ ಪಡಬಾರ್ದು. ಮನಸ್ಸನ್ನು ಸಮಾಧಾನವಾಗಿ ಇಟ್ಕೊಂಡು ಮತ್ತೊಬ್ಬರ ಐಶ್ವರ್ಯಕ್ಕಾಗಲಿ ಮತ್ತೊಬ್ಬರ ವಸ್ತುಗಳಿಗಾಗಲಿ ಆಸೆ ಪಡಲಾರ್ದೆ ನಮಗೇನಿದೆಯೋ ಅದರಲ್ಲೇ ತೃಪ್ತಿ ಪಡಬೇಕು ಎನ್ನುವುದನ್ನು ಆಸ್ತೇಯ ಹೇಳುತ್ತದೆ. ಮುಂದೆ ಬ್ರಹ್ಮಚರ್ಯ, ಅಂದರೆ ಬ್ರಹ್ಮಚರ್ಯ ಎಂದ ಒಡನೆಯೇ ನಮಗೆ ಯೋಚನೆಗೆ ಬರುವುದು ಮದುವೆ ಆಗದೆ ಇರುವುದೇ ಬ್ರಹ್ಮಚರ್ಯ ಎಂದು. ಅದು ಒಂದು ರೀತಿಯ ಬ್ರಹ್ಮಚರ್ಯ. ಆದರೆ ಬ್ರಹ್ಮಚರ್ಯ ಅಂದರೆ ಮದುವೆ ಆಗಿಯೂ ನಾವು ಅದನ್ನು ಫಾಲೋ ಮಾಡ್ಬೋದು. ಅಂದರೆ ಬೇರೆಯವ್ರ ಬಗ್ಗೆ ಆಸೆ ಪಡದೇನೆ ನಮ್ಮ ಒಂದು ಗುರಿ ಸಾಧಿಸಲು ನಾವು ಒಂದು ಕಟ್ಟುನಿಟ್ಟಾದ ಕ್ರಮವನ್ನು ಪಾಲಿಸುವುದು ಸಹ ಬ್ರಹ್ಮಚರ್ಯ. ಇಂದ್ರಿಯ ನಿಗ್ರಹವೇ ಬ್ರಹ್ಮಚರ್ಯ. ಒಂದೇ ವಾಕ್ಯದಲ್ಲಿ ಹೇಳಬೇಕಂದ್ರೆ ನಮ್ಮ ಇಂದ್ರಿಯಗಳನ್ನು ನಿಗ್ರಹ ಮಾಡಿಕೊಳ್ಳೋದು, ನಮ್ಮ ಹತೋಟಿಯಲ್ಲಿಟ್ಟುಕೊಳ್ಳುವುದು ಬ್ರಹ್ಮಚರ್ಯ. ಇದಾದ ನಂತರ ಅಪರಿಗ್ರಹ ಅಂದರೆ ಸಂಗ್ರಹ ಮಾಡೋದು. ಯಾವುದೇ ವಸ್ತುಗಳನ್ನು ನಾವು ನೋಡಿರ್ಬೋದು, ನಮಗೆ ನಾವು ಇವತ್ತಿಂದಕ್ಕಷ್ಟೇ ಸಮಾಧಾನ ಪಡದೆ ಸಂತೋಷವಾಗಿರದೆ ಇನ್ನೂ ಮುಂದೆ ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮರಿ ಮೊಮ್ಮಕ್ಕಳಿಗೆ ನಾವು ಸಂಗ್ರಹ ಮಾಡ್ತಾನೇ ಇರ್ತೀವಿ. ಆಸ್ತಿ ಇರ್ಬೋದು, ದುಡ್ಡಿರ್ಬೋದು, ಈ ಥರ ಸಂಗ್ರಹ ಮಾಡಿಕೊಳ್ಳದೆ ಅವತ್ತಿಂದ ಅವತ್ತಿಗೆ ಇಟ್ಕೊಂಡು ಬೇರೆಯವರಿಗೆಲ್ಲ ಹಂಚಿಬಿಟ್ರೆ ಅದು ಸಂಗ್ರಹ ಆಗೋದಿಲ್ಲ, ಕೊಡೋದು. ಇದನ್ನ ಪಾಲಿಸಬೇಕು ಅಂತ ಪತಂಜಲಿ ಅವರು ಹೇಳಿದ್ದಾರೆ. ಇದಕ್ಕೆ ಸಹ ಒಂದು ವಚನವಿದೆ. ಕೊಟ್ಟು ಕುದಿಯಲು ಬೇಡ, ಕೊಟ್ಟು ನಾ ಕೆಟ್ಟೆ ನೆನಬೇಡ, ಕೊಟ್ಟಾಡಿ ಕೊಳಬೇಡ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ. ತುಂಬ ಅರ್ಥಪೂರ್ಣವಾಗಿದೆ ಅಲ್ವಾ? ಇದು ನಾವು ಸಂಗ್ರಹ ಮಾಡಬಾರ್ದು ಅನ್ನೋದನ್ನ ಹೇಳ್ತದೆ. ಇವೆಲ್ಲ ನಮ್ಮ ಯಮದಲ್ಲಿ ಬರ್ತವೆ. ಅಂದರೆ ಯಮ ಅಂದರೆ ನಾನು ಆವಾಗಲೇ ಹೇಳಿದಂತೆ ಸಾಮಾಜಿಕವಾಗಿ ನಾವು ಹೇಗೆ ಇರಬೇಕು ಅನ್ನೋದನ್ನು ಇವಿಷ್ಟು ಮಜಲುಗಳು ಹೇಳ್ತಾ ಇದ್ದಾವೆ. ಅಹಿಂಸಾ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹ, ಯಮಃ. ಇದು ಸಾಮಾಜಿಕ ಆಯಿತು. ಈಗ ನಾವು ವೈಯಕ್ತಿಕವಾಗಿ ಹೇಗಿರಬೇಕು ಅನ್ನೋದನ್ನ ನಿಯಮ ಹೇಳತ್ತೆ. ಪತಂಜಲಿಯವರ ಎರಡನೆಯ ಹಂತ, ಅಷ್ಟಾಂಗ ಯೋಗದ ಎರಡನೆಯ ಹಂತ ನಿಯಮ. ನಿಯಮ ಅಂದರೆ ವೈಯಕ್ತಿಕ ಆಚರಣೆಗಳು, ವೈಯಕ್ತಿಕ ಶಿಕ್ಷಣ. ಇದರಲ್ಲಿ ಶೌಚ, ಸಂತೋಷ, ತಪ, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾಮ, ಈಶ್ವರ ಪ್ರಣಿಧಾನ ಎಂದು ಬರ್ತದೆ. ಮೊದಲನೇದಾಗಿ ಶೌಚ. ಶೌಚ ಅಂದ್ರೆ ಏನು ಅನ್ಕೊಂತೀವಿ ನಾವು? ಕ್ಲೀನ್ಲಿನೆಸ್, ಸ್ವಚ್ಛವಾಗಿಡೋದು. ಸ್ವಚ್ಛ ಅಂದರೆ ಯಾವ ಥರ ಸ್ವಚ್ಛತೆ? ನಾವು ಸ್ನಾನ ಮಾಡ್ತೀವಿ, ಇಸ್ತ್ರಿ ಮಾಡಿದ ಬಟ್ಟೆಗಳನ್ನು ಹಾಕ್ಕೊಂತೀವಿ. ಹೊರಗಿನ ಸ್ವಚ್ಛತೆಗೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತೇವೆಯೋ ಒಳಗಿನ ಸ್ವಚ್ಛತೆಗೂ ಸಹ ನಾವು ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಡಬೇಕು. ದೇಹದ ಶುದ್ಧಿಯ ಮನಸ್ಸಿನ ಶುದ್ಧಿಯೂ ಇರಬೇಕು ಎನ್ನುವುದು ಈ ಶೌಚದ ಅರ್ಥ. ನಾವು ಮನಸ್ಸನ್ನ ಯಾವುದೇ ಕಲ್ಮಶಗಳನ್ನು ಇಟ್ಕೊಳ್ಳದೆ, ಯಾವುದೇ ಕೋಪ, ತಾಪ, ಅಸೂಯೆ ಮುಂತಾದವುಗಳನ್ನು ನಮ್ಮ ಮನಸ್ಸಿನಲ್ಲಿ ತುಂಬಿಕೊಳ್ಳದೆ ಶಾಂತವಾಗಿ ಇಟ್ಕೊಳೋದು ಸಹ ಸ್ವಚ್ಛತೆ. ಆದ್ದರಿಂದ ದೇಹ ಮತ್ತು ಮನಸ್ಸಿನ ಎರಡರ ಸ್ವಚ್ಛತೆಯು ಇರಬೇಕು. ಇದಕ್ಕೆ BASAVANNA ನವರು ಒಂದು ವಚನದಲ್ಲಿ ಸುಂದರವಾಗಿ ವಿವರಿಸಿದ್ದಾರೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲೂ ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ನಲಿಸುವ ಪರಿ. ಅಂದರೆ ಅಂತರಂಗ ಬಹಿರಂಗ ಎರಡರ ಶುದ್ಧಿಯೂ ಇರಬೇಕೆಂದು BASAVANNA ನವರು ಸಹ ಹೇಳಿದ್ದಾರೆ. ಮುಂದೆ ಸಂತೋಷ. ಸಂತೋಷ ಅಂದ ತಕ್ಷಣ ನಮಗೇನನ್ಸುತ್ತೆ, ನಾವು ಈ ಸಿನಿಮಾ ನೋಡಿ ಸಂತೋಷ ಪಡ್ತೀವಿ ಅಥವಾ ಯಾವ್ದಾದ್ರು ರೆಸಾರ್ಟಿಗೆ ಹೋಗಿ ಸಂತೋಷ ಪಡ್ತೀವಿ. ಇದು ಮಾತ್ರ ಸಂತೋಷ ಅಲ್ಲ, ಇದು ಒಂದು ರೀತಿಯ ಕೃತಕ ಸಂತೋಷ ಅನ್ಬೋದು. ನಿಜವಾದ ಸಂತೋಷ ಯಾವುದ್ರಲ್ಲಿರುತ್ತೆ ಅಂದರೆ, ನಾವು ಮತ್ತೊಬ್ಬರಿಗೆ ಸಹಾಯ ಮಾಡಿದವಾಗ, ಯಾರೋ ಕಷ್ಟದಲ್ಲಿರ್ತಾರೆ ಅಥವಾ ಯಾರಿಗೋ ಹಸಿವಾಗಿರತ್ತೆ, ನಾವು ಅವರಿಗೆ ಹೊಟ್ಟೆ ತುಂಬ ಊಟ ಹಾಕಿದವಾಗ ನಮಗೇನು ಖುಷಿ ಸಿಗತ್ತೋ ಅದು ನಿಜವಾದ ಸಂತೋಷ. ಅವರಲ್ಲಿ ಅದನ್ನು ಸಹ ನಾವು ಹಿಂದಿನ ದಿನ ಉಳಿದಿದ್ದು ಕೊಡೋದಲ್ಲ, ನೀವು ಬಿಸಿಯಾಗಿ ಅಡಿಗೆ ಮಾಡಿದ ಊಟವನ್ನು ಮತ್ತೊಬ್ಬರಿಗೆ ಹೊಟ್ಟೆ ತುಂಬ ಬಡಿಸಿದಾಗ ಸಿಗುವ ಸಂತೋಷ ನಿಜವಾದ ಸಂತೋಷ. ಯಾರೋ ನಮ್ಮ ರಸ್ತೆ ಕ್ರಾಸ್ ಮಾಡಲು ನಿಂತ್ಕೊಂಡಿರ್ತಾರೆ, ಆಗ್ತಿರಲ್ಲ, ಅವರನ್ನ ನಾವು ಕೈ ಹಿಡಿದು ನಮಗೆ ಸಮಯ ಆಗಿದ್ರೂ ಸಹ ನಮ್ಮ ವೇಳೆಯ ಬಗ್ಗೆ ಅಥವಾ ನಮ್ಮ ವೈಯಕ್ತಿಕ ಕೆಲಸದ ಬಗ್ಗೆ ಚಿಂತಿಸದೆ ಅವರಿಗೆ ಸಹಾಯ ಮಾಡಿದಾಗ ಸಿಗುವಂಥ ಸಂತೋಷ ನಿಜವಾದ ಸಂತೋಷ. ಈ ಥರದ ಸಂತೋಷವನ್ನು ನಾವು ಅನುಭವಿಸಬೇಕು ಎಂದು ಪತಂಜಲಿಯವರು ಹೇಳಿದ್ದಾರೆ. ಅದಕ್ಕೆ ಬಡತನಕ್ಕೆ ಉಂಬುವ ಚಿಂತೆ, ಉಂಬುವುದಾದರೆ ಉಡುವ ಚಿಂತೆ, ಉಡುವುದಾದರೆ ಇಡುವ ಚಿಂತೆ, ಇಡುವುದಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ ಎಂದು ಸುಂದರವಾದ ಒಂದು ನುಡಿಮುತ್ತುಗಳಿದೆ. ಅದು ನಾವು ಚಿಂತೆಗಳನ್ನು ಮಾಡದೆ ಆ ದಿನವನ್ನು ಸಂತೋಷವಾಗಿ ಅನುಭವಿಸಬೇಕು ಎನ್ನುವುದು ಸಂತೋಷದ ಒಂದು ತಾತ್ಪರ್ಯ. ಮುಂದಿನ ಹಂತ ತಪ. ಅಂದರೆ ಶೌಚ, ಸಂತೋಷ, ತಪ. ತಪ ಅಂದರೆ ತಪಸ್ಸು. ತಪಸ್ಸು ಮಾಡೋದು ಅಂದ ತಕ್ಷಣ ನಾವು ಋಷಿ ಮುನಿಗಳು ನಮ್ಮ ಮನಸ್ಸಿನಲ್ಲಿ ಬರ್ಬೋದು. ಆದರೆ ತಪಸ್ಸು ಅಂದರೆ ನಾವು ಹಿಮಾಲಯ ಪರ್ವತಕ್ಕೆ ಹೋಗಿ ಪದ್ಮಾಸನ ಹಾಕ್ಕೊಂಡು ಕೂತ್ಕೊಂಡು ಅಥವಾ ಯಾವ್ದಾದ್ರು ಮೆಡಿಟೇಷನ್ ಆಸನದಲ್ಲೇ ಕೂತ್ಕೊಂಡು ತಪಸ್ಸು ಮಾಡ್ಬೇಕಂತೇನಿಲ್ಲ. ಇದರಲ್ಲಿನ ತಪ ಅಂದ ಪತಂಜಲಿಯವರು ಹೇಳಿದ್ದು, ನಾವು ಯಾವ ಕೆಲಸವನ್ನು ಮಾಡುತ್ತೇವೆಯೋ ಅದರಲ್ಲೇ ನಮ್ಮನ್ನು ತೊಡಗಿಸ್ಕೊಳ್ಳೋದು, ಅದನ್ನು ಪರಿಪೂರ್ಣತೆಯತ್ತ ನಮ್ಮ ಗಮನವನ್ನು ಹರಿಸುವುದು. ಆ ಕೆಲಸ ಆಗುವ ತನಕ ನಮ್ಮ ಮನಸ್ಸನ್ನು ಬೇರೆ ಕಡೆ ಹರಿಸದೆ ಅದರ ಗುರಿ ಸಾಧಿಸುವುದೇ ತಪಸ್ಸು. ತಪಸ್ಸು ಮಾಡಿ ಪಡೆದಿದ್ದೇವೆ ಎಂದು ಒಂದು ಹೇಳುವುದನ್ನು ನೀವು ಕೇಳಿರ್ಬೋದು. ಆ ಥರ ನಮಗೆ ಬೇಕಾದದ್ದನ್ನು ಪಡೆಯುವುದಕ್ಕೋಸ್ಕರ ನಾವು ಅದರಲ್ಲೇ ಪರಿಪೂರ್ಣವಾಗಿ ತೊಡಗಿಸಿಕೊಂಡು ಪಡೆಯುವುದೇ ತಪಸ್ಸಿನ ವಿಧಾನ. ಮುಂದಿನದು ಸ್ವಾಧ್ಯಾಯ. ಸ್ವಾಧ್ಯಾಯ ಅಂದರೆ ನಮ್ಮನ್ನು ನಾವೇ ಅಧ್ಯಯನ ಮಾಡಿಕೊಳ್ಳೋದು. ನಾವು ಬೇರೆಯವರ ತಪ್ಪುಗಳನ್ನು ಎತ್ತಿ ಹೇಳೋದಕ್ಕಿಂತ ನೀವು ಹಾಗೆ ಮಾಡಿದ್ದೀರಾ, ಅವ್ರು ಹೀಗೆ ಮಾಡಿದ್ದಾರೆ, ಈ ಥರ ಕೇಳಿರ್ಬೋದು ನೀವು. ನಾವು ಯಾವಾಗಲೂ ಮತ್ತೊಬ್ಬರ ಬಗ್ಗೆ ದೂಷಣೆಗಳನ್ನು ಮಾಡ್ತಾನೇ ಇರ್ತೀವಿ. ಆ ರೀತಿ ಮತ್ತೊಬ್ಬರ ದೂಷಣೆಗಳನ್ನು ಮಾಡೋದಕ್ಕಿಂತ ಮೊದಲು ನಾವು ಹೇಗಿದ್ದೀವಿ ಅನ್ನೋದನ್ನು ನಾವು ತಿಳಿದುಕೊಳ್ಬೇಕು. ನಮ್ಮಲ್ಲಿ ಏನು ತಪ್ಪುಗಳಿವೆ ಅನ್ನೋದನ್ನು ನಾವು ತಿಳಿದುಕೊಳ್ಳಬೇಕು. ನಾವು ಬೇರೆಯವರಲ್ಲಿ ತಪ್ಪುಗಳನ್ನು ಕಂಡು ಅವರನ್ನು ಟೀಕಿಸುವುದಕ್ಕಿಂತ ಅವರಲ್ಲಿರುವ ಒಳ್ಳೆಯ ಗುಣಗಳನ್ನು ನಾವು ತೆಗೆದುಕೊಳ್ಬೇಕು. ಆವಾಗ ಮನಸ್ಸು ಸಹ ರಿಲ್ಯಾಕ್ಸ್ ಆಗಿರುತ್ತೆ, ನಮಗೆ ಟೆನ್ಷನ್ನು ಇರೋದಿಲ್ಲ. ಈ ಥರ ನಮ್ಮನ್ನು ನಾವೇ ಅಧ್ಯಯನ ಮಾಡಿಕೊಂಡು ನಮ್ಮ ತಪ್ಪುಗಳನ್ನು ಸರಿಪಡಿಸಿಕೊಳ್ಳಬೇಕೆಂಬುದು ಪತಂಜಲಿಯವರ ಒಂದು ಉದ್ದೇಶ. ಮುಂದೆ ಈಶ್ವರ ಪ್ರಣಿಧಾನ. ನಾವು ಇಷ್ಟೆಲ್ಲ ಮಾಡ್ತೀವಿ, ಈಗ ನಾವು ಸತ್ಯನೇ ಹೇಳ್ತೀವಿ, ಅಹಿಂಸೆ ಮಾಡಲ್ಲ, ನಾವು ಸುಳ್ಳು ಹೇಳಲ್ಲ, ಮತ್ತೊಬ್ರಿಗೆ ತೊಂದರೆ ಕೊಡಲ್ಲ ಅಂದ್ರೂ ನಮಗೆ ನಾವು ಅಂದ್ಕೊಂಡಿದ್ದು ನಮ್ಗೆ ಆಗಲಿಲ್ಲ, ನಾವು ಹೀಗೆ ಮಾಡಿದ್ರೆ ಏನು ಉಪಯೋಗ ಆಗಲಿಲ್ಲ ಅಂತ ಯಾವುದೇ ಕೊರಗನ್ನು ಇಟ್ಕೊಳ್ಳೋದೇ ಎಲ್ಲವನ್ನು ದೇವರಿಗೆ ಬಿಟ್ಬಿಡೋದು. ಸರಿ ಇರಲಿ ತಪ್ಪಿರಲಿ, ನಾನು ಯಾವಾಗಲೂ ಸರಿಯಾಗಿದ್ದೀನಿ, ನಾನು ಯಾರಿಗೂ ತೊಂದರೆ ಮಾಡಿಲ್ಲ, ಆದ್ದರಿಂದ ನನಗೆ ಒಳ್ಳೆಯದೇ ಆಗತ್ತೆ ಅಂತ ನನ್ನ ಮನಸ್ಸಿನಲ್ಲಿ ಅಂದ್ಕೊಂಡು ನಾನು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಹೋದರೆ ನಮಗೆ ಈಶ್ವರ ನಮ್ಮನ್ನು ಮೆಚ್ಚುತ್ತಾನೆ. ನಮ್ಮ ಆರೋಗ್ಯ ಇದರಲ್ಲಿ, ಯಾಕೆಂದರೆ ನಮಗೆ ಯಾವುದೇ ಟೆನ್ಷನ್ ಇರಲ್ಲ, ಸ್ಟ್ರೆಸ್ ಇರಲ್ಲ, ಅವಾಗ ಮನಸ್ಸು ಸಹ ಆರೋಗ್ಯವಾಗಿರುತ್ತೆ. ಇದರಿಂದ ನಾವು ಆರೋಗ್ಯವನ್ನು ಪಡಿಬಹುದು ಎನ್ನುವುದು ಪತಂಜಲಿಯವರ ಉದ್ದೇಶ. ಇದಕ್ಕೆ ಸಹ ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿಯ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. DVG ಅವರ ಮಂಕುತಿಮ್ಮನ ಕಗ್ಗದಲ್ಲಿರುವ ಒಂದು ವಚನ ಎಷ್ಟೊಂದು ಅರ್ಥಪೂರ್ಣವಾಗಿದೆ. ಕಷ್ಟಗಳು ಮಳೆ ಸುರಿದ್ರೆ ಕಲ್ಲಿನಂತಾಗಿರು, ಆದರೆ ಅದಕ್ಕೆ ದುಃಖ ಪಡಬೇಡ, ಆವಾಗ ನಾವು ಆರೋಗ್ಯವಾಗಿ ಆರಾಮವಾದ ಜೀವನ ನಡೆಸಬಹುದು ಅಂಥೇಳಿ. ನೆಕ್ಸ್ಟು ಆಸನ. ಪತಂಜಲಿ ಅವರ ಅಷ್ಟಾಂಗ ಯೋಗದ ಮೂರನೆಯ ಮೆಟ್ಟಿಲು ಆಸನ. ಆಸನ ಅಂದರೆ ಪೋಶ್ಚರು, ನಾವು ಕುಳಿತುಕೊಳ್ಳುವ ಭಂಗಿಗಳು, ವಿವಿಧ ರೀತಿಯ ಆಸನಗಳು ಬರ್ತವೆ. ಅದಕ್ಕೆ ಸ್ಥಿರಂ ಸುಖಂ ಆಸನಂ ಅಂತ ಹೇಳ್ತೀವಿ ನಾವು. ಯಾವಾಗಲೂ ಅಷ್ಟೇ ಆಸನ ಅಂದ ತಕ್ಷಣ ಭಾಳ ಜನರಿಗೆ ಸುಮ್ಮನೆ ಕೈಕಾಲು ಅಲ್ಲಾಡ್ಸೋದು ಅಥವಾ ಮುಂದೆ ಹಿಂದೆ ಬಗ್ಗೋದು ಆಸನಗಳು ಅಂತ ಅನ್ಸಿರ್ಬೋದು. ಆದರೆ ಆಸನ ಹೇಗೆ ಮಾಡಬೇಕು ಅಂದರೆ, ಎಷ್ಟೋ ಜನ ಒಂದು 10 ನಿಮಿಷದಲ್ಲೇ ಒಂದು 10 ಆಸನಗಳನ್ನು ಮಾಡಿಬಿಡ್ತಾರೆ. ಆದರೆ ಆಸನದ ಉದ್ದೇಶ ಅದಲ್ಲ. ಆಸನ ಅಂದರೆ ಸುಖವಾಗಿ ಆರಾಮವಾಗಿ ಮಾಡೋ ಅಂಥದ್ದು ಆಸನ. ಅದನ್ನು ಮಾಡಿದ ನಂತರ ನಮಗೆ ಕಷ್ಟ ಅನಿಸ್ಬಾರ್ದು ಅಥವಾ ಮೈಕೈ ನೋವು ಬರಬಾರ್ದು, ನಮ್ಮ ಮನಸ್ಸಿಗೆ ಖುಷಿ ನೀಡಬೇಕು. ನಾವು ಆಸನಗಳನ್ನ ಮಾಡಿದ ನಂತರ ಖುಷಿ ಸಿಗುವ ವಿಧಾನವೇ ಯೋಗಾಸನ ಮಾಡೋದು. ಇದರಲ್ಲಿ ಆಸನಗಳನ್ನು ಮಾಡಬೇಕಾದ್ರೆ ನಾವು ಯಾವಾಗಲೂ ಬಲವಂತದಿಂದ ಆಸನಗಳನ್ನು ಮಾಡೋಕ್ಕೆ ಹೋಗಬಾರ್ದು. ನಮಗೆ ಎಷ್ಟು ಸಾಧ್ಯವೋ ಅಷ್ಟನ್ನು ಮಾತ್ರ ನಾವು ಮಾಡಬೇಕು. ನಾವೀಗ ಭಾಳಷ್ಟು ಜನ ಏನು ಅನ್ಕೊತಿರ್ತಾರೆ, ನಾವು ಆಸನಗಳನ್ನ ಮಾಡಬೇಕು ಅಂದರೆ ಈಗ ಮುಂದೆ ಬಗ್ಗೋದಿದೆ ಅಂದ್ಕೊಂಡ್ರೆ ಪೂರ್ತಿಯಾಗಿ ಬಗ್ಗಿದ್ರೆ ಮಾತ್ರ ನಾವು ನಮಗೆ ಆಸನ ಬಂದ ರೀತಿ, ಇಲ್ಲ ಅಂದರೆ ಮಾಡ್ದಂಗಲ್ಲ ಅಂಥೇಳಿ. ಆದರೆ ಆ ಥರ ಏನಿರಲ್ಲ. ನಮಗೆ ಎಷ್ಟು ಸಾಧ್ಯವೋ, ನಮಗೆ ಎಷ್ಟು ಬಗ್ಗಕ್ಕಾಗತ್ತೇನೋ ಅಷ್ಟನ್ನೇ ಬಗ್ಗೋದು, ಜಾಸ್ತಿ ಬಗ್ಗೋದು ಬೇಡ. ನಮಗೆ ಆದಷ್ಟು ಮಾಡೋದು. ಅದನ್ನು ಒಂದೇ ಸರಿಗೆ ಉಸಿರಾಟ ಜೊತೆಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಉಸಿರಾಟ ಜೊತೆಗೆ ಹೋಗೋದು ಬೇಡ. ಉಸಿರಾಟನ ನಾವು ಆಸನದಲ್ಲಿ ಪರ್ಫೆಕ್ಟ್ ಆದ ನಂತರ ನಾವು ಉಸಿರಾಟನ ಅದ್ರ ಜೊತೆಗೆ ಸೇರಿಸ್ಕೊಬೋದು. ಆದ್ದರಿಂದ ಉಸಿರಾಟಕ್ಕೆ ಮೊದಲಿಗೆ ಪ್ರಾಮುಖ್ಯತೆ ಕೊಡೋದು ಬೇಡ. ಫಸ್ಟ್ ಆಸನ ಕಲಿತ ನಂತರ ನಾವು ಉಸಿರಾಟದ ಜೊತೆಗೆ ಮಾಡುವುದೇ ಯೋಗಾಸನ. ಈ ಆಸನಗಳಲ್ಲಿ ಮಾಡಬೇಕಾದ್ರೆ ನಮ್ಮ ಬೆನ್ನು ಯಾವಾಗಲೂ ನೇರ ಇರಬೇಕು, ಕತ್ತು ನೇರ ಇರಬೇಕು. ಬಗ್ಗಿ ಕುಳಿತುಕೊಂಡು ಅಥವಾ ನಾವು ಮಾಡಬೇಕಾದ್ರೆ ಒಂದು ಕಡೆ ಒಂದೇ ಕಡೆ ಹಿಂಗೆ ಭಾರ ಹಾಕ್ಕೊಂಡು ಈ ಥರ ಎಲ್ಲ ನಿಂತ್ಕೊಳ್ದೇನೆ ಸರಿಯಾದ ಕ್ರಮದಲ್ಲಿ ಮಾಡುವುದು ಯೋಗಾಸನ. ಇದರಲ್ಲಿ ಸಹ ಮುಖ್ಯವಾಗಿ 3 ಥರದ ಆಸನಗಳನ್ನು ಮಾಡ್ಬೋದು ನಾವು. ಅದರಲ್ಲಿ ಮೆಡಿಟೇಟಿವ್ ಆಸನ ಅಂತ ಹೇಳ್ತೀವಿ, ಅಂದರೆ ಧ್ಯಾನ ಮಾಡಲಿಕ್ಕೆ ಆಸನಗಳು. ರಿಲ್ಯಾಕ್ಸೇಟಿವ್ ಆಸನ ಪೋಸ್ಚರ್ಸ್ ಅಂದರೆ ವಿಶ್ರಾಂತಿ ತೆಗೆದುಕೊಳ್ಳೋಕ್ಕೆ ಇರುವಂಥ ಆಸನಗಳು. ಇನ್ನು ಕಲ್ಚರಲ್ ಪೋಸ್ಚರ್ಸ್ ಅಂತೀವಿ, ಅಂದರೆ ಬೇರೆ, ಉದಾಹರಣೆಗೆ ಈಗ ಭುಜಂಗಾಸನ, ಉಷ್ಟ್ರಾಸನ, ಈ ಥರದ ಆಸನಗಳು. ಈಗ ಆಸನ ಅಂದರೆ ಯಾವಾಗಲೂ ಸುಮ್ಮನೆ ಪೋಸ್ಚರ್ ಅಲ್ಲ, ಅದು ಆರಾಮಾಗಿ ಖುಷಿ ಆಗೋ ಹಂಗೆ ಮಾಡುವುದೇ ಆಸನಗಳು. ಆಸನ ನಂತರ ಅಂದರೆ ನೀವು ಯಮ ನಿಯಮ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ ನಂತರ ನೀವು ಆಸನಗಳನ್ನು ಮಾಡಬೇಕು ಅಂತ ಪತಂಜಲಿ ಅವರು ಹೇಳಿದ್ದಾರೆ. ಯಾಕೆಂದ್ರೆ ಆವಾಗ ನಿಮ್ಮ ಮನಸ್ಸು ಸಾತ್ವಿಕ ಆಗಿರುತ್ತೆ. ಮನಸ್ಸಿನಲ್ಲಿ ಯಾವುದೇ ರಾಗ, ದ್ವೇಷ, ಸುಳ್ಳು ಇವೆಲ್ಲ ಇಲ್ಲದೇನೆ ಯೋಗ ಮಾಡಲಿಕ್ಕೆ ನಿಮ್ಮ ಮನಸ್ಸು ಹದವಾಗಿರುತ್ತದೆ ಅಂತ ಪತಂಜಲಿ ಅವರು ಹೇಳಿದ್ದಾರೆ. ಆಸನದ ನಂತರ ಯಾವಾಗಲೂ ಕೆಲವರು ಈಗ ಡೈರೆಕ್ಟಾಗಿ ಒಂದೇ ಸರಿಗೆ ಪ್ರಾಣಾಯಾಮ ಮಾಡ್ತಾರೆ.
ನಾವು ಆಸನಗಳನ್ನು ಮಾಡ್ದೇ ಪ್ರಾಣಾಯಾಮ ಮಾಡಲಿಕ್ಕೆ ಹೋಗಬಾರ್ದು. ಯೋಗಾಸನ ಆರಂಭ ಮಾಡೋದಕ್ಕಿಂತ ಮೊದಲೇ ನಾವು ಮೊದಲಿಗೆ ಪ್ರಾರ್ಥನೆಯನ್ನು ಹೇಳ್ತೀವಿ. ಅಂದರೆ ನಾವು ಮನೆಯಿಂದ ಬಂದಿರ್ತೀವಿ, ಯೋಗಾಸನದ ಸೆಂಟ್ರಿಗೆ ನಾವು ಹೋದವಾಗ ಆಸನ ಮಾಡುವ ನಮ್ಮ ಹಾಲ್ಗೆ ಅಥವಾ ನಾವು ಎಲ್ಲಿ ಮಾಡ್ತೀವೋ ಅಲ್ಲಿ ಹೋದವಾಗ ನಾವು ಅವಾಗ ಬಂದಿರೋದ್ರಿಂದ ನಮ್ಮ ಮನಸ್ಸಿನ್ನು ಆಸನ ಮಾಡೋದಕ್ಕೆ ರೆಡಿಯಾಗಿರಲ್ಲ. ಆವಾಗ ನಾವು ಆ ಪ್ರೇಯರ್ ಹೇಳೋದ್ರಿಂದ, ಆರಂಭದ ಪ್ರಾರ್ಥನೆ ಮಾಡೋದ್ರಿಂದ ನಮ್ಮ ಮನಸ್ಸನ್ನು ನಾವು ಯೋಗಾಸನ ಮಾಡೋದಕ್ಕೆ ಆ ಯೋಗಾಸನದತ್ತ ನಮ್ಮ ಮನಸ್ಸನ್ನು ಕೊಂಡೊಯ್ಯುತ್ತೇವೆ. ನಮ್ಮ ಮನಸ್ಸು ದೇಹ ರೆಡಿಯಾಗಿದೆ ಅಂತ ಅರ್ಥ. ಅದೇ ಥರ ಪ್ರಾಣಾಯಾಮ ಮಾಡಲಿಕ್ಕೆ ಸಹ ಆಸನಗಳ ನಂತರ ನಾವು ಯಮ ನಿಯಮದಿಂದ ನಮ್ಮ ಶಿಸ್ತನ್ನು ಕಲಿತ್ರೆ ಆಸನದಿಂದ ನಮ್ಮ ದೇಹ ಅದಕ್ಕೆ ಮುಂದಿನ ಹಂತಕ್ಕೆ ರೆಡಿಯಾಗಿದೆ ಅಂತ ಅರ್ಥ. ಆದ್ರಿಂದ ಪ್ರಾಣಾಯಾಮ ಮಾಡಬೇಕಾದ್ರೆ ಆಸನ ಮಾಡಿದ ನಂತರವೇ ನಾವು ಪ್ರಾಣಾಯಾಮ ಮಾಡಬೇಕು. ಸುಮ್ಮನೆ ಬೇರೆ ಏನು ಮಾಡದೆ ಒಂದೇ ಸರಿಗೆ ಪ್ರಾಣಾಯಾಮ ಮಾಡೋದು ಅಷ್ಟೊಂದು ಉಚಿತವಲ್ಲ. ಈ ಪ್ರಾಣಾಯಾಮ ಅಂದರೆ ಉಸಿರಾಟವನ್ನು ನಮ್ಮ ಹತೋಟಿಯಲ್ಲಿ ಇಟ್ಕೊಳೋದೇ ಪ್ರಾಣಾಯಾಮ. ಅದರಲ್ಲಿ ಮುಖ್ಯವಾಗಿ 4 ಥರದ ವಿಧಗಳಿವೆ. ನಾವು ಉಸಿರನ್ನ ತೆಗೆದುಕೊಳ್ಳೋದು ಪೂರಕ ಅಂತ ಹೇಳ್ತೀವಿ, ಉಸಿರನ್ನ ಬಿಡುವುದು ರೇಚಕ ಅಂತ ಹೇಳ್ತೀವಿ, ಆಮೇಲೆ ಉಸಿರನ್ನ ಬಿಟ್ಟ ನಂತರ ಹಿಡಿಯೋದನ್ನ ಬಾಹ್ಯ ಕುಂಭಕ ಅಂತ ಹೇಳ್ತೀವಿ. ಉಸಿರನ್ನ ನಮ್ಮ ಒಳಗೆ ಎಳೆದುಕೊಂಡ ನಂತರ ನಾವು ಅದನ್ನ ಹಿಡ್ಕೊಂಡ್ರೆ ಅದಕ್ಕೆ ಅಂತರ್ಕುಂಭಕ ಅಂತ ಹೇಳ್ತೀವಿ. ಕುಂಭಕ ಅಂದ್ರೆ ಉಸಿರನ್ನ ಹಿಡ್ಕೊಳ್ಳೋದು, ಹೊರಗೆ ಬಿಡದೆ, ಹೊರಗಿದ್ರೆ ಹೊರಗೆ ಇಟ್ಬಿಡೋದು, ಒಳಗಿದ್ರೆ ಒಳಗೆ ಇಟ್ಕೊಂಡು ಸ್ವಲ್ಪ ಹೊತ್ತು ನಮಗೆ ಎಷ್ಟು ಸಮಯ ಸಾಧ್ಯವೋ ಅಷ್ಟು ಸಮಯ ಉಸಿರನ್ನ ಹಿಡಿದಿಟ್ಟುಕೊಳ್ಳುವುದಕ್ಕೆ ಕುಂಭಕ ಅಂತ ಹೇಳ್ತೀವಿ. ಈ 4 ನಮ್ಮ ಈ ಪ್ರಾಣಾಯಾಮದಲ್ಲಿ ಮುಖ್ಯವಾಗಿ ಬರುವ 4 ವಿಧಗಳು. ಇದರಲ್ಲಿ ಅನುಲೋಮ ವಿಲೋಮ ಪ್ರಾಣಾಯಾಮ ಅಂತ ಹೇಳ್ತೀವಿ, ಅಥವಾ ಚಂದ್ರ ಭೇದನ ಪ್ರಾಣಾಯಾಮ, ಸೂರ್ಯ ಭೇದನ ಪ್ರಾಣಾಯಾಮ, ಸೂರ್ಯಾನುಲೋಮ, ಚಂದ್ರಾನುಲೋಮ, ಭಸ್ತ್ರಿಕಾ, ಭ್ರಾಮರಿ, ಶೀತಲಿ, ಶೀತಕಾರಿ, ಕಪಾಲಭತ್ತಿ, ಉಜ್ಜಯಿ, ಈ ಥರ ವಿವಿಧ ಪ್ರಾಣಾಯಾಮಗಳಿವೆ. ಅವುಗಳನ್ನ ಮುಂದಿನ ಕಾರ್ಯಕ್ರಮದಲ್ಲಿ ನೋಡೋಣ. ಈ ಪ್ರಾಣಾಯಾಮ ನಾವು ಯಾಕೆ ಮಾಡಬೇಕು? ನಾವು ಪ್ರತಿದಿನ ಉಸಿರಾಡ್ತೀವಿ ಅಲ್ವಾ? ಅದಕ್ಕೆ ಪ್ರಾಣಾಯಾಮ ಅಂತ ಯಾಕೆ ಸಪ್ರೇಟಾಗಿ ನಾವು ಮಾಡಬೇಕು? ನಾವು ಪ್ರತಿದಿನ ಉಸಿರಾಟ ಮಾಡಬೇಕಾದ್ರೆ ಏನು ಮಾಡ್ತೀವಿ? ಸುಮ್ಮನೆ ಉಸಿರು ತಗೊಂತೀವಿ, ಬಿಡ್ತೀವಿ, ಉಸಿರು ತಗೊಳ್ಳೋದು ಬಿಡೋದು ಅಷ್ಟೇ ಮಾಡ್ತೀವಿ. ಇಲ್ಲಿ ದೀರ್ಘವಾದ ಉಸಿರಾಟ ಇರೋದಿಲ್ಲ. ಈ ದೀರ್ಘವಾದ ಉಸಿರಾಟ ತಗೊಳ್ಳೋದ್ರಿಂದ ನಮ್ಮ ಶ್ವಾಸಕೋಶಗಳಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಪೂರ್ತಿ ಆಚೆಗೆ ಬಂದೇ ಇರಲ್ಲ. ನಾವು ದೀರ್ಘ ಉಸಿರಾಟ ಮಾಡಿದವಾಗ ಅದನ್ನು ನಾವು ಪೂರ್ತಿಯಾಗಿ ಉಸಿರನ್ನ ಹೊರಗೆ ಹಾಕಿದವಾಗ ಅದೆಲ್ಲ ಆಚೆಗೆ ಹೋಗುತ್ತೆ. ಉಸಿರನ್ನು ತಗೊಳ್ಳೋದು ಅಷ್ಟೇ, ನಮಗೆ ಎಷ್ಟು ಬೇಕೋ ಅಷ್ಟು ಆಕ್ಸಿಜನನ್ನು, ಆಮ್ಲಜನಕವನ್ನು ನಾವು ತೆಗೆದುಕೊಂಡಿರೋದಿಲ್ಲ. ಅದೇ ಈ ದೀರ್ಘವಾಗಿ ಉಸಿರಾಟ ಪ್ರಾಣಾಯಾಮಗಳನ್ನು ಮಾಡಿದವಾಗ ಆಕ್ಸಿಜನ್ ನಮ್ಮ ದೇಹಕ್ಕೆ ಜಾಸ್ತಿ ಹೋಗುತ್ತೆ. ನಿಮಗೆ ತಿಳಿದಿರ್ಬೋದು, ಆಮೆ ಎಷ್ಟು ಸಾರಿ ಉಸಿರಾಟ ಮಾಡುತ್ತೆ? ಆಮೆ ಅಪ್ರಾಕ್ಸಿಮೇಟ್ ಆಗಿ ಒಂದು ನಿಮಿಷಕ್ಕೆ 5 ಸಾರಿ ಉಸಿರಾಟ ಮಾಡುತ್ತಂತೆ, ಒಂದು ನಿಮಿಷಕ್ಕೆ. ಆದರೆ ಅದು 500 ವರ್ಷ ಬದುಕತ್ತೆ. ಅದೇ ಥರ ಆನೆ ಒಂದು ನಿಮಿಷಕ್ಕೆ 7 ಸಾರಿ ಉಸಿರಾಟ ಮಾಡುತ್ತೆ, ಅದು 100 ವರ್ಷಗಳ ಕಾಲ ಬದುಕತ್ತೆ. ನಾಯಿನ ನೋಡಿರ್ಬೋದು, ಎಲ್ಲರೂ ನೋಡಿರ್ತೀರ ಅಲ್ವಾ? ನಮ್ಮ ಮನೆಗಳಲ್ಲೂ ನಾವು ನಾಯಿಗಳನ್ನ ಸಾಕಿರ್ತೀವಿ. ನಾಯಿ ಹೇಗೆ ಉಸಿರಾಡತ್ತೆ, ಅಷ್ಟು ವೇಗವಾಗಿರುತ್ತೆ ಅದ್ರ ಉಸಿರಾಟ. ಅಂದರೆ ಅದು ಒಂದು ನಿಮಿಷಕ್ಕೆ 20ರಿಂದ 24 ಸರಿ ಆವ್ರೇಜ್ ಅಷ್ಟು ಉಸಿರಾಟ ಮಾಡುತ್ತೆ ಅದು. ಅದು ಬದುಕೋದು 10-12 ವರ್ಷ ಅಷ್ಟೇನೆ. ಆದ್ರಿಂದ ನಾವು ದೀರ್ಘವಾಗಿ ಉಸಿರಾಟ ಮಾಡಿದವಾಗ ನಮ್ಮ ಲೈಫ್ ಸ್ಪ್ಯಾನ್ ಜಾಸ್ತಿ ದಿನ ನಾವು ಬದುಕ್ತೀವಿ ದೀರ್ಘ ಉಸಿರಾಟದಿಂದ. ಬರೀ ಬದುಕೋದಷ್ಟು ಅಂದರೆ ಹೆಲ್ತಿಯಾಗಿ ನಾವು ಆರೋಗ್ಯದ ಕಡೆಗೆ ಹೆಚ್ಚು ಹೋಗ್ತೀವಿ ದೀರ್ಘ ಉಸಿರಾಟದಿಂದ. ಇದರಲ್ಲಿ ಸಹ ಈ ಉಸಿರಾಟ ಮಾಡೋಕ್ಕೂ ಸಹ ನಾವು ಏನೋ ಈಗ ನಾವು ಒಂದು ರೂಮೇ ಬೇಕು, ದೊಡ್ಡ ಇದು ಬೇಕು, ವಾಕ್ ಹೋಗ್ತೀವಿ. ವಾಕ್ ಹೋಗ್ಬೇಕಾದ್ರೆ ನಾವು ಮಾತಾಡ್ಕೊತ ಹೋಗೋದ್ಕಿಂತ ಉಸಿರಾಟ ಮಾಡ್ಕೊತ ಹೋಗ್ಬೋದು. ಬೆಳಗಿನ ಒಂದು ಸುಂದರವಾದ ವಾತಾವರಣ ಇರುತ್ತೆ, ಫ್ರೆಶ್ ಆದ ಗಾಳಿ ಬರ್ತಾ ಇರತ್ತೆ. ಅದನ್ನು ನಾವು ದೀರ್ಘವಾಗಿ ಉಸಿರು ತಗೊಳೋದು, ಪೂರ್ತಿಯಾಗಿ ಹೊರಗೆ ಬಿಡೋದು. ಅಲ್ಲಿ ಸಹ ನಾವು ಅದು ಬೆಳಗಿನ ಸಮಯ ಯಾವುದೇ ಪೊಲ್ಯೂಷನ್ ಇರಲ್ಲ, ವಾತಾವರಣ ತಿಳಿಯಾಗಿರುತ್ತದೆ, ಒಳ್ಳೆಯ ಗಾಳಿ ಸಿಗತ್ತೆ. ಅದು ನಮ್ಮ ಆರೋಗ್ಯಕ್ಕೆ ಪೂರಕವಾದ ಒಂದು ವಾತಾವರಣ ಸಿಕ್ಕಿರೋದ್ರಿಂದ ನಾವು ಆ ಸಮಯದಲ್ಲಿ ಸಹ ವಾಕ್ ಮಾಡ್ಬೇಕಾದ್ರೆ ಮಾತು ಹೇಳ್ದೇನೆ ನಾವು ಉಸಿರಾಟ ಮಾಡ್ತಾ ಹೋದ್ರೂ ನಮಗೆ ಆಮ್ಲಜನಕ ಜಾಸ್ತಿ ನಮ್ಮ ದೇಹಕ್ಕೆ ಹೋಗುತ್ತದೆ. ಇದಷ್ಟೇ ಅಲ್ಲದೆ ಶ್ವಾಸಕೋಶಗಳು ದೀರ್ಘ ಉಸಿರಾಟದಿಂದ ಶ್ವಾಸಕೋಶಗಳು ಹಿಗ್ಗುತ್ತವೆ. ಉಸಿರನ್ನ ಪೂರ್ತಿಯಾಗಿ ಹೊರಬಿಟ್ಟಾಗ ಕುಗ್ಗೋದು. ಅದಕ್ಕೆ ಎಕ್ಸಸೈಸ್ ಆಗಿ ನಮ್ಮ ಉಸಿರಾಟದ ತೊಂದರೆಗಳಿಗೆ ಈ ಪ್ರಾಣಾಯಾಮ ಬಹಳ ಮುಖ್ಯವಾದ ಒಂದು ಟ್ರೀಟ್ಮೆಂಟ್ ಥರ. ಇದು ಆಟೋಮೆಟಿಕ್ ಆಗಿ ಯಾವುದೇ ಖರ್ಚಿಲ್ಲದೆ ನಮಗೆ ನಾವೇ ನಾವು ಔಷಧಿ ಮಾಡಿಕೊಂಡ ರೀತಿ ಇದು ಪ್ರಾಣಾಯಾಮ ಮಾಡೋದು. ಅದರಿಂದ ಪ್ರಾಣಾಯಾಮ ನಮಗೆ ಅವಶ್ಯಕತೆ ಇದೆ. ಯೋಗದ ಆಸನದ ನಂತರ ನಾವು ಪ್ರಾಣಾಯಾಮ ಮಾಡಬೇಕು. ಪ್ರಾಣಾಯಾಮದ ಉಪಯೋಗ ನಿಮ್ಮ ಅನುಭವಕ್ಕೆ ಬರಬೇಕಂದ್ರೆ ನೀವು ಸುಮ್ಮನೆ ಕೂತ್ಕೊಂಡು ದೀರ್ಘವಾಗಿ ಉಸಿರು ತಗೊಳ್ಳಿ, ಪೂರ್ತಿಯಾಗಿ ಉಸಿರನ್ನ ಹೊರಗೆ ಹಾಕಿ. ಇದೇ ರೀತಿ ನೀವೊಂದು 5 ನಿಮಿಷ ಪ್ರತಿದಿನ ಮಾಡ್ತಾ ಇದ್ದರೆ ನಿಮ್ಗೆ ಆವಾಗ ನಿಮ್ಮ ಅನುಭವಕ್ಕೆ ಬರ್ತದೆ ಎಷ್ಟು ಉಪಯುಕ್ತವಾಗಿದೆ ಇದು ಅಂತ ಹೇಳ್ಕೊಂಡು. ಆದರೆ ನಾವು ಪ್ರತಿದಿನ ಈ ರೀತಿ ಮಾಡೋಕ್ಕೆ ಸಾಧ್ಯವಿಲ್ಲದೆ ಇರೋದ್ರಿಂದ, ಅಂದರೆ ಎಲ್ಲ ಸಮಯದಲ್ಲೂ ಅದಕ್ಕೆ ಒಂದು ಸಮಯವನ್ನು ನಿಗದಿ ಮಾಡಿ ಯೋಗಾಸನದಲ್ಲಿ ಇದನ್ನು ಪತಂಜಲಿಯವರು ಸೇರಿಸಿದ್ದಾರೆ. ಆದರೆ ವಿದ್ಯಾರ್ಥಿಗಳು ಓದಬೇಕಾದ್ರೆ ಈಗ ಒಂದು 45 ನಿಮಿಷ ಓದಿದ್ರು ಮಧ್ಯೆ ಅವರಿಗೆ ತುಂಬ ಮನಸ್ಸಿಗೆ ಬೇಡ ಸಾಕು ಅನ್ಸತ್ತೆ, ಸ್ಟ್ರೆಸ್ ಆಯಿತು ಅಂದರೆ ಒಂದು 2 ನಿಮಿಷ ಈ ಥರ ದೀರ್ಘವಾಗಿ 2ರಿಂದ 5 ನಿಮಿಷ ಉಸಿರು ತಗೊಳ್ಳೋದು ಬಿಡೋದು ಈ ಥರ ಮಾಡಿ ನಂತರ ಮತ್ತೆ ಮುಂದಿನ ವಿಷಯಕ್ಕೆ ಹೋದರೆ ಅವರ ಮನಸ್ಸು ಮತ್ತೆ ಫ್ರೆಶ್ ಆಗಿರುತ್ತದೆ ಓದೋಕ್ಕೆ. ಇದರಿಂದ ಅವರಿಗೆ ಆಕ್ಸಿಜನ್ ಜಾಸ್ತಿ ಮೆದುಳಿಗೆ ಸಿಗೋದ್ರಿಂದ ಅವರು ಓದಲಿಕ್ಕೆ ಸಹಾಯ ಆಗುತ್ತದೆ. ಅಷ್ಟೇ ಅಲ್ಲದೆ ಈ ದೀರ್ಘ ಉಸಿರಾಟದಿಂದ ನಮ್ಮ ದೇಹದ ಎಲ್ಲ ಕೆಲಸ ಕಾರ್ಯಗಳಿಗೂ ಆಕ್ಸಿಜನ್ ಬೇಕು. ಆದ್ರಿಂದ ನಾವು ದೀರ್ಘ ಉಸಿರಾಟದಿಂದ ನಮ್ಮ ದೇಹದ ಎಲ್ಲ ತೊಂದರೆಗಳನ್ನು ದೂರ ಇಟ್ಟು ಆರೋಗ್ಯದ ಕಡೆಗೆ ಸಾಗಬಹುದು. ತಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇವೆ. ನಮಸ್ತೆ.